ಹತ್ತಿದಿ.
ಹಾ ಹಾ.
ನಿನಗ ಫುಲ್ ಪಗಾರ ಇದ್ದಾಗ ನನಗ ಹಾಪ.
ಹಾ ಹಾ.
ನನಗೊಂದ್ ಜರ ಸಂಶಯ ಬರ್ತದ.
ಏನ್ ಸಂಶಯ ಬರ್ತದ?
ನಿನಗ ಫುಲ್ ಇದ್ದಾಗ ನಮಗ ಹಾಪ, ಮತ್ತು ನನಗೆ ಫುಲ್ ಫ್ರೀ ಆಗೈತಿ, ನಿನಗೊಂದು ಹಾಪ್ ಫ್ರೀ ಆಗ್ಬೇಕಾಗಿತ್ತಲ್ಲ.
ಹಾಪ. ಹ್ಞೂ, ಈಗ ಆಗ್ಬೇಕಲ್ಲ ಒಂದ್ ಜರ ಹಾಪರೇ.
ಸುಮ್ಮನೆ ನಿನ್ನ ಮಾತಿನಂತೆ ನಾ ಹೋಗ್ಲಿ.
ಹಾ ಹಾ.
ನಿನಗೆ ಫುಲ್ ಐತೆ, ನನಗೆ ಹಾಪ.
ಹಾ, ಫುಲ್ ಐತಿ. ಹಾಪ.
ಮ ನನಗೆ ಫುಲ್ ಫ್ರೀ ಐತಿ, ನಿನಗೊಂದು ಹಾಪ್ ಫ್ರೀ ಇರ ಬೇಡ.
ಏ ಮಾಡ್ಬೇಕ್ರಲ್ಲ.
ಇವ್ರವ ಇವಂಗ ಮಾಡಿಲ್ಲ ಹೊಳ್ಳೆವ.
ಹಾ ಹಾ.
ತಮ್ಮ
ಹಾ
ತಮ್ಮ
ಹಾ ಹಾ.
ಹೊತ್ತ ಮುಣಗಲಾಕ ಬತ್ತು.
ಹಾ ಹಾ, ಏನಾತು?
ಅಪ್ಪನ ಬೆಳೆಸಿರ ಕಣದಾಳದವರು ಹೊತ್ತ ಮುಣಗಲಾಕ ಬತ್ತು ಕರೆ ಡಪ್ಪು ಬಾರಿಸು ಗತ್ತು ಗೊತ್ತಾಗಲಿಲ್ಲ.
ಹಾ ಹಾ. ಹಾ, ಏನಿಲ್ಲ.
ಅಲ್ರು ನೇಟು ಗಂಡಾಳದರಿ, ಅಪ್ಪ ಅಂದ್ರೆ ಬೆಳೆಸಲಾಕ ಬಂದರಿ.
ಹಾ, ಏನಾಗೈತಿ? ಹಾ, ಬಂದಾರು.
ಒಮ್ಮಿರೆ ನಮಗತ್ಲೆ ಒಂದು ಗಜ ಡಪ್ಪು ಬಾರಿಸಿದ್ರೆ ಕಲಿಸ್ಲ ನೋಡು ಒಮ್ಮಿರೆ.
ಹಾ.
ಇವ್ರ ಡಪ್ಪು ಬಾರಿಸೋದು ಬೇರೆ ರೀ, ಇವ್ರದು ಮಾರ್ಸಲಾತಿರಲ್ಲ.
ಹೆಂಗ?
ಇವ್ರು ಹೆಂಗ ಸೌದತ್ತಿ ಗುಡದಾಗ ಅದೇನತ್ತಾರಲ್ಲ, ಎಲ್ಲವೂ ಗುಡದಾಗ ಚೌಡಿಕಿ ಬಾರಿಸಿದಂಗ
ಹಾ, ಹೆಂಗ? ಹಾ ಹಾ.
ಕೆಲಸ ಇಲ್ಲ.
ಏನಿಲ್ಲ.
ತಮ್ಮ ಎಲ್ಲ ಹೇಳ್ಕೊತ ಬಂದಿ, ಒಂದ ಒಂದ ಮಾತಿನ್ಯಾಗ ಫೇಲ್ ಬಿದ್ದದಿ ಬಂದು.
ಹಾ, ಏನಾತು? ಹಾ, ಹೆಂಗ?
ನಾ ಮನಸ್ಸು ಮಾಡಿದ್ರೆ ನಿನ್ನ ಜಾಗದ ಮ್ಯಾಗ ಎದ್ದು ಬಂದು ತರುಬಬಹುದಾಗಿತ್ತು.
ಹೌದೌದು.
ಫೇಲ್ ಬಿದ್ದದಿ ಹೇಳಿ ಕೇಳಿ.
ಹಾ, ಹೆಂಗ್ರಿ?
ಇಲ್ಲಿ ಎಲ್ಲ ಥರ ಡೊಳ್ಳಿನ ಕಲಾವಿದರದಿರಿ, ಪಾರಿಜಾತದವ್ರದಿರಿ, ಗೀಗಿ ಪದ ಕಲಾವಿದರದಿರಿ, ಭಜನಾದವರು ಅದಿರಿ.
ಹಾ ಹಾ. ಹಾ ಹಾ.
ತಮ್ಮ ಉದಾಲಿಕಂದ್ರ ಉದಾಲಿಕನ ಹೆಂಡತಿ ಚಂಡಿ ಇದ್ದಳತ್ರಿ.
ಹಾ, ಏನಾತು? ಹಾ ಹಾ. ಹಾ ಹಾ, ಹೇಳ್ಯಾರ್ಲ.
ಉದಾಲಿಕನ ಹೆಂಡತಿ ಚಂಡಿ ಇದ್ದಳು.
ಹಾ ಹಾ.
ಆಕೆ ಒಂದು ಅಗದ ಮಾಡ್ತಿಳತ್ರಿ.
ಹಾ, ಏನ್ ಮಾಡ್ತೀರತ್ತ?
ರೊಟ್ಟಿ ಮಾಡೋಣಂಟ್ಲೆ ಮಾಡ್ತಿದ್ದಿಲ್ಲತ್ತ, ಒಣಗಿ ಮಾಡೋಣಂಟ್ಲೆ ಬಾಯ್ ಬ್ಯಾಡತ್ತಿದ್ದಳತ್ತ.
ಹಾ ಹಾ.
ಇದನ್ನೆಲ್ಲ ಹೇಳ್ಕೊತ ಬಂದಿ.
ಹಾ, ಲಾಸ್ಟ್ಗೆ ಏನ್ ಮಾಡಿದ?
ಆಕೆ ಚಂಡಿದಾಕಿ ಒಂದು ದಗದ ಮಾಡಿಳತ್ತಮ್ಮ.
ಹಾ, ಏನ್ ಮಾಡತ್ತ?
ಆಕಳ ಚಂಡಾಕ್ ಹೋದ ತಿಪ್ಪ್ಯಾಗ ಹೋಗದಿಳತ್ರಿ.
ಹಾ ಹಾ. ಹಾ, ಇವ್ ಹೇಳ್ತಾನ.
ಅವ ಗಾಂಡ ಅಂದತ್ತ, ಆಕಳ ಚಂಡ ಹೋದ ತಿಪ್ಪ್ಯಾಗ ಹೋಗದಿ ಅಂದ್ರ ಇಂಥ ಹೆಣ್ತಿ ನಮ್ಮ ಮನ್ಯಾಗ ಬ್ಯಾಡ ಅಂದತ್ತವ.
ಹಾ ಹಾ. ಹಾ ಹಾ. ಹಾ, ಏನ್ ಮಾಡಿದತ್ತ?
ಕಲ್ಲಾಗಿ ಬೀಳತ್ತೇಳಿ ಶ್ರಾಪ ಕೊಟ್ಟತಕಿಗೆ.
ಹಾ ಹಾ.
ಆಕಿ ಆಕಳ ಚಂಡ ಒಗದಾಳ ಅನ್ನುವಂಗ ಯಾವ ಪುರಾಣದೊಳಗೆ ಬರದೈತಿದು?
ಹಾ ಹಾ. ಹಾ, ಬೇಕಲ್ಲ.
ತಂದ ಪುರಾಣ ಕೊಟ್ಟ ಹಡ್ಕಿ ಮಾಡ್ತಿ,
ಏ, ಹಂಗಿಲ್ಲ ಅದ.
ದಗದ ಬೇರೆ ಐತಿ ಅದು.
ಅದು ಬೇರೆ ಐತೆ ತಗದ.
ಅದು ಹೆಂಗಾಗೈತಿ ಗೊತ್ತೇಂತಮ್ಮ?
ಹಾ.
ಹಿಂಗ ಆಗೈತಿ ನೋಡು ಒಳಗೆ. ಹರೇ ಹಾ ಆ ಆ ಆ ಆದಿಯಲ್ಲಿ ಇದ್ದಕ್ಕೆ ನನ್ನ ಹೆಣ್ಣ ಅನಾದೆಗೆ
ಕೊಟಾಳ ಬಾಣ
ಅನಾದೆಗೆ ತಾ ಕೊಟ್ಟಳು.
ಬಾಣ
ಏ ಆದಿ ಅನಾದಿ ಬಡ್ಡೆ ಬುಣಾದಿ ಮಾಡ್ಯಾಳೋ ನಿರ್ಮಾಣ, ತಾಯಿ ಕುತ್ತ ಮಾಡ್ಯಾಳೋ ಅವ್ವ ಕುತ್ತ ಮಾಡ್ಯಾಳೋ ನಿರ್ಮಾಣ.
ನಿರ್ಮಾಣ
ಏ ಆದಿ ಅನಾದಿ ಬಡ್ಡೆ ಬುಣಾದಿ ಮಾಡ್ಯಾಳೋ ನಿರ್ಮಾಣ, ತಾಯಿ ಕುತ್ತ ಮಾಡ್ಯಾಳೋ ಅವ್ವ ಕುತ್ತ ಮಾಡ್ಯಾಳೋ ನಿರ್ಮಾಣ.
ನಿರ್ಮಾಣ
ಶೂನ್ಯ ಮಾ ಶೂನ್ಯ ಅದಕ್ಕೆ ಆದೆ ಸೊನ್ನೆಗಾಧಾರದಕ್ಕೆ ಆದೆ ಸೊನ್ನೆಗಾಧಾರದಕ್ಕೆ ಅಣ್ಣ. ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛಾತವನ್ನೇ
ನಿರ್ಮಾಣ
ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ, ಅವ್ವ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ನಿರ್ಮಾಣ.
ಏನ್ ಹೇಳತ್ತಾರು
ಹಾ, ಏನ್ ಹೇಳತಾನ ಮಾತ?
ತಮ್ಮ?
ಹಾ ಹಾ
ಇದನ್ನೆಲ್ಲ ಬಿಟ್ಟಾರ ಈಗ ಸುದ್ದಿ ಬ್ಯಾರೆ ಬಂದತ್ರಿ ಮತ್ತ.
ಹಾ, ಹೆಂಗ ಬಂದದ ಸುದ್ದಿ?
ಶಿವಶಕ್ತಿ ವಾದ ಹೋಗೈತಿ ಈಗ, ಒಳಗ ಪಗಾರ ಬಂದತಿ ಹೋತಮ್ಮ.
ಹಾ, ಹೆಂಗ? ಹಾ, ಹೆಂಗ ಹೇಳತಾನು?
ಅವಂಗ ಫುಲ್ ಪಗಾರತ್ತ, ನನಗೆ ಹಾಪ್ ಪಗಾರತ್ತ.
ಹಾ, ಹೇಳತಾನ.
ಅವಂಗ ನೂರು ಪಗಾರ ಇದ್ದಾಗ ನನಗೆ ಐವತ್ತು ಇರ್ತೈತಿ ಅತ್ತ.
ಹಾ ಹಾ, ಹೇಳತಾನು.
ಅವಂಗ ಐವತ್ತಿದ್ದಾಗ ನನಗೆ ಇಪ್ಪತ್ತೈದು, ಅವಂಗ ಇಪ್ಪತ್ತೈದು ಇದ್ದಾಗ ನನಗೆ ಸಾಡೆ ಬಾರ ಅತ್ ಹೇಳತ್ಯಾರ.
ಹಾ ಹಾ ಸಾಡೆ ಬಾರ ಹಾ, ಹೇಳತಾನು.
ಇದೇನು ಒಂದು ಪುರಾಣಿಕಲ್ಲ, ಒಂದು ಶಾಸ್ತ್ರೋಕ್ತ ಅಲ್ಲ, ಒಟ್ಟು ಪಗಾರದೊಳಗ ಕಮ್ಮಿ ಅದೀನಿ ಅಂತ ಹೇಳ್ತಾರ ಅವರು.
ಅಲ್ಲ ಅಲ್ಲ. ಹಾ, ಹೇಳತಾನು.
ತಮ್ಮ ಇದು ಹೆಂಗ
ಹೆಂಗ?
ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕೈತಿ ಅಂದಂಗಿದ್ರ ದಗದ.
ಹಾ ಹಾ
ನಿನಗ ವಿಷಯ ಬಿಡುಗಡೆ ಆಗ್ಲಿಕ್ಕ ನೆಲ ಡೊಂಕೈತಿ ಅಂದಂಗ ಪಗಾರ ಸುದ್ದಿ ತಂದದಿ.
ಏನ್ ಮಾಡ್ಲತ್ತಾನು? ಹಾ ಹಾ ತಂದಾನಲೆ.
ನಿನ್ನ ಮಾತಿನಂತೆನ ಹೋಗ್ಲಿ.
ಹಾ ಹೆಂಗ?
ಈಗ ನಿನಗ ಫುಲ್ ಪಗಾರ, ನನಗ ಹಾಪ್ ಪಗಾರ.
ಹಾ ಹಾ ಪಗಾರ.
ನೀನ ಹೇಳಿದ್ಯಾ ಜನರುಡಿದು ದಗದಿದು, ಜನರು ಸುದ್ದಿ ಹೇಳತ್ತಿದಿ.
ಹಾ ಹೇಳಾನು. ಹಾ ಹಾ
ನಿನಗ ಫುಲ್ ಪಗಾರ ಇದ್ದಾಗ ನನಗ ಹಾಪ.
ಹಾ ಹಾ
ನನಗೊಂದು ಜರ ಸಂಶಯ ಬರ್ತದ.
ಏನು ಸಂಶಯ ಬರ್ತದ?
ನಿನಗ ಫುಲ್ ಇದ್ದಾಗ ನಮಗ ಹಾಪ, ಮತ್ತು ನನಗೆ ಫುಲ್ ಫ್ರೀ ಆಗೈತಿ, ನಿನಗೊಂದು ಹಾಪ್ ಫ್ರೀ ಆಗ್ಬೇಕಾಗಿತ್ತಲ್ಲ.
ಹಾಪ. ಹ್ಞೂ ಈಗ ಆಗ್ಬೇಕಲ್ಲ ಒಂದ್ ಜರ ಹಾಪರೇ.
ಸುಮ್ಮನೆ ನಿನ್ನ ಮಾತಿನಂತೆನ ಹೋಗ್ಲಿ.
ಹಾ ಹಾ
ನಿನಗ ಫುಲ್ ಐತೆ, ನನಗೆ ಹಾಪ.
ಹಾ ಫುಲ್ ಐತಿ. ಹಾಪ.
ಮ ನನಗೆ ಫುಲ್ ಫ್ರೀ ಐತಿ, ನಿನಗೊಂದು ಹಾಪ್ ಫ್ರೀ ಇರ ಬೇಡ.
ಏ ಮಾಡ್ಬೇಕ್ರಲ್ಲ.
ಇವ್ರವ ಇವಂಗ ಮಾಡಿಲ್ಲ ಹೊಳ್ಳೆವ
ಹಾ ಹಾ
ತಮ್ಮ
ಹಾ ಮಚ್ಚ ಮಚ್ಚ.
ಪಚ್ಚ. ಅದಕ್ಕೆ ತಮ್ಮ ಏನು ಹೇಳತ್ಯಾರು?
ಹಾ ಏನ್ ಹೇಳತ್ತಾರು?
ಹ್ಞೂ ಎಲ್ಲ ಯಾಕಂದ್ರೆ ಇನಕತಕವಾದ ಏನು ಮಾಡ್ರು?
ಹಾ ಹಾ ಏನತ್ತ?
ಪರಮಾತ್ಮಾಗ ಹೆಂಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ.
ಹಾ ಹೆಂಗತ್ತ? ಹಾ ಹಾ
ಪರಮಾತ್ಮ ಅಖಂಡ ಅದ್ವೈತದಾನೋ ಅವಂಗ ಕೈಯ ಕಾಲ ಇಲ್ಲ ಅಂತ ವಾದ ಮಾಡಿದಿ.
ಹಾ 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 ಹೇಳನು.
ಈಗ ಬಂದು ಏನು ಹೇಳತ್ತೀವಿ?
ಈಗ ಬಂದ ಏನ್ ಹೇಳತ್ತಾನು?
ರುದ್ರನ ಹಣಿದಿಂದ ವೀರಭದ್ರ ಹುಟ್ಟಿದ,
ಹಾ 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 ಇರ್ಭದ್ರ ಹುಟ್ಟಿದ.
ಮತ್ತ ಪೊಲುಸೆ ಆದ ಕಿವಿದಿಂದ ಪಾರ, ಹಣಿದಿಂದ ರುದ್ರ ಹುಟ್ಟ್ಯಾನಂತ ಹೇಳ್ತಿ.
ಹಾ ಹಾ ಹೌದೌದ. ಹಾ ಹೇಳತ್ತಾನು.
ಮ ಕೈಯ ಕಾಲ ಕಣ್ಣ ಮೂಗ ಇಲ್ಲತ ಛತ್ಯನ ವಾದ ಮಾಡಿದಿ.
ಹಾ ವಾದ ಮಾಡ್ಯಾನ್ರಲ್ಲ.
ಮ ಕೈಯ ಕಾಲ ಇಲ್ಲದವಂಗ ಹಣಿ ಎಲ್ಲಿದ್ ಬತ್ತು?
ಹಾ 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 ಬೇಕಲ್ಲ.
ಕೈಯ ಕಾಲ ಇಲ್ಲದವಂಗ ರೂಪರೇ ಎಲ್ಲಿದ್ ಬತ್ತು?
ಹಾ ರೂಪ್ ಹೆಂಗ ಬತ್ತ ಅವಂಗ?
ಏನು ಬರ್ಬರ್ತ ಬರ್ಬರ್ತ ಏನು ದಗದ್ ಬೇರೆ ತಮ್ಮ.
ಹೆಂಗ?
ಮನಮುಖ ಇದ್ದಂಗ್ರಿನ ಆರು ತಿಂಗಳ ಕಡಿ ಆರು ತಿಂಗಳ ಈ ಕಡಿ ಮೇಳ ಹೊಂದಂಗೆ ಕಾಣಂಗಿಲ್ಲ.
ಹಾ ಹಾ ಹೌದೌದು. ಏನಿಲ್ಲ.
ಮ ಇದು ಅಲ್ಲದ ಹೇಳತ್ಯಾರು ತಮ್ಮ.
ಏನು ಹೇಳತ್ತಾನ? ಹಾ ಹಾ
ಶಬರಿ ಗಂಡನ ಮಾಡ್ಕೊಳ್ಳಲ್ದ ಮುಕ್ತಿ ಗಂಡಳತ್ ನಾ ಹೇಳೇನಿ.
ಹಾ ನೀವು ಹೇಳ್ಯಾರ್ಲ.
ಇವ್ ಬೇರೆ ಸುದ್ದಿ ತಂದಾನ್ರಿ.
ಏನು ಹೇಳತ್ತಾನು?
ಶಬರಿಗೆ ರಾಮ್ ಇದ್ದತ್ತ ತಮ್ಮ.
ಹಾ ಹಾ
ನಿಮ್ಮನ್ನ ಎದರ್ಲೇರೆ ಬಡಿಲತ್ತ ನನಗೆ ಸಂಶಯ ಕಾಡ್ಲಕತ್ತದ. ಶಬರಿ ಅನ್ನಕ್ಕಿಗೆ ಗಂಡ ಆಗ್ತಾನೋ ಏನ ದೇವ್ರಾಗ್ತಾನೋ?
ಹಾ ಬೇಕಲ್ಲ.
ಮ ನೀ ಏನು ವಾದ ಮಾಡಿದಿ?
ಏನತ್ತ ವಾದ ಮಾಡ್ಯಾನ?
ಗಂಡ ಬೇಕು ಅಂತ ನೀ ವಾದ ಮಾಡಿ.
ವಾದ ಮಾಡ್ಯಾನು.
ಶಬರಿ ಅನ್ನಕ್ಕಿ ಗಂಡ ಆಗ್ತಾನ?
ಹಾ ಹಾ ಬೇಕಲ್ಲ.
ಗಂಡ ಬೇರೆ ನೋಡು, ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದದಕ್ಕ ಬೇರೆ, ಜಂಗಮ ಬೇರೆ.
ಹಾ ಹಾ ಹೌದೌದು. ಹಾ ಹಾ
ಒಳಗ ಯಾವಾರ ಫರಕ್ ಅದಾವೋ ಲಕ್ಷ್ಮಣ.
ಏ ಅದಾವ್ರಲ್ಲ ಫರಕ.
ಇದನ್ನ ಬಿಟ್ಟದಿ ಆಕಳ ಚಂಡ ಕಡದು ಒಗದಿಲ್ರಿ.
ಏನು ಚಾಲು ಮಾಡ್ಯಾನು?
ಅದಕ್ಕ ಯಾವ ಉದಾಲಿಕ ಶ್ರಾಪ ಕೊಟ್ಟಾನಕಿಗೆತ್ತ
ಹಾ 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 ಹೇಳತಾನ.
ಜರ್ ಕರ್ತ ಗಂಡ ಹಾಡ್ಲಕ್ಕ ಬಂದರಿ.
ಹಾ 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 ಬಂದಾರ್ಲ.
ಕರೆ ಕರೆ ನೀವು ಗಂಡ ಹಾಡೋರ್ ಜಾತಿವಂತ ಮಕ್ಕಳಾದ್ರ ಇದು ಯಾವ ಪುರಾಣದೊಳಗೆ ಬರದೈತಿ ಅದನ್ನ ಟೇಜ್ ಕೇಳ್ರಿ, ಮುಂದೆ ಹಾಡ್ಕಿ
ಹಾ ಏನ್ ಮಾಡತ್ರಿ? ಹಾ ಹಾ
ವಿಷಯ ತಪ್ಪೈತಿ ಒಳಗ.
ಏ ತಪ್ಪೈತ್ರಲ್ಲ.
ದೈವದವ್ರು ನೀವು ಶಾನೆ ಅದಿರಿ.
ಹಾ ಹಾ
ಆದ ಪುರಾಣದೊಳಗೆ ಬರ್ದದ್ದ ಬ್ಯಾರೆ.
ಹಾ ಬರ್ದ ಬ್ಯಾರೆ.
ಆಕೆ ಏನು ಮಾಡಳು?
ಹಾ
ಉದಾಲಿಕ ಕೂತಿದ್ದ ಸಂತರನ್ನ ತಗೊಂಡ
ಹಾ ಹಾ ಏನಾತ ಅವಾಗ?
ಉರ್ಪಾಟಿ ಹೇಳ್ತಿದ್ದವ ಎಲ್ಲ ಆಕೆಗೆ.
ಹಾ ಹಾ ಉರುಪಾಟಿ ತನಗ್ ತಿನ್ನಾಗ ಏನಾರ ಆತಂದ್ರ ಏನತ್ತಿದ್ದ?
ಅವ ಏನಂದ? ಏ ಸಾಧು ಸಂತರ ಕೂತಾರ ಮನಿ ಒಳಗ ಊಟಕ್ಕ,
ಹಾ ಊಟಕ್ಕೆ ನೀರ್ಲಾದದಿ ಸಾಧು ಸಂತರು ಕೂತಾರು,
ತಪ್ಪಿ ಕಾಲದು ಇಟ್ಟು ಗಿಟ್ಟಿ ಅಗಲಾಗಂದು ಬಿಟ್ಟವ.
ಆಗಲಕಾದ ಕಾಲ್ಗಿಲ್ ಹಚ್ಚಿಗಿದ್ದಿ ಅಂದಾಗ ಇವಕ್ಕೆ ಏನ್ ಮಾಡ್ತಾರು?
ಈಕಿ ಜಾತಕದೊಳಗ ಉರ್ಪಾಟಿ ಇತ್ತು.
ಹಾ ಹಾ
ಏ ಹಿಂಗಂದದಿ ಅಂದ್ರ ನಾ ಇಡಕಿನ ನೋಡತ್ ಕಾಲು ಇಟ್ಟು ನಿತ್ತಳಕಿ.
ಸಾಧುರು ಆಗಲ ಕಾಲ್ ಕೊಟ್ಟು ನಿಂತು ಬಿಟ್ಟರು.
ಸಾಧುರಾಗಲ ಯಾವಾಗ ಕಾಲು ಕೊಟ್ಟಳಲ್ಲ ಅವಾಗ ಆಕಿಗೆ ಶ್ರಾಪ ಕೊಟ್ಟಾರು.
ಅವಾಗ
ಇದನ್ನ ಕಬಲು ಕೊಡ್ತಾನ.
ಹೌದೌದ್ರಿ.
ಮಾ ಆಕಳ ಚಂಡ ಕಡದ ತಿಪ್ಪ್ಯಾಗ ಹೋಗದಾಳತ್ತ ನೀ ಹೇಳಿದಿ.
ಹಾ ಹೇಳಿ ಆತನು.
ನಿಂದ ಯಾವ ಪುರಾಣ ಐತಿಯೋ ಲಕ್ಷ್ಮಣ?
ಹ್ಮ್ ಅದು ಬೇಕಲ್ಲ.
ಚುನುಮುರಿ ಹಾರ್ಸನ್ಲಿ ಅವಂಗೊಂದು ಭ್ರಮೆ ಆಗ್ಯದ ರೀ.
ಹಾ ಏನತ್ತ?
ಚುನುಮುರಿ ಯಾವಾಗ ಹಾರಿಸ್ತಾರ ನಿನಗೆ ತಿಳಿದಿಲ್ಲ.
ಯಾವಾಗ ಹಾಸ್ತಾರ ಸುರುಮುರಿ?
ನಮ್ಮ ಕಡೆ ಸತ್ತ ಹೆಣದ ಮ್ಯಾಗ ಹಾರಿಸ್ತಾರ್ರಿ ತಮ್ಮ.
ಹಾ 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 ಯಾಕ?
ಯಾಕಂದ್ರ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ ಅಂತ ಹೇಳ್ತಿ.
ಹಾ ಹೇಳತಾನು.
ನಡಿಲ ತಮ್ಮ.
ಹಾ ಹಾ.